ಇಲ್ಲಿ ನೋಡಿ ಸ್ನೇಹಿತರೆ, ಈ GRB company ಕಡೆಯಿಂದ ಆಗಿರುವಂತಹ ಮೋಸವ ಎನ್ನುವಂಥ ಪ್ರಶ್ನೆ ಸಹಜವಾಗಿ ಈ ಡಬ್ಬವನ್ನು ಓಪನ್ ಮಾಡುವಂಥ ಸಂದರ್ಭದಲ್ಲಿ ಕಾಣುತ್ತೆ. ಮುಂದೆ ನೋಡ್ಕೊಳ್ಳಿ, ಇದರ ಘಟನೆ ಸಂಬಂಧಪಟ್ಟಾಗೆ ನಡೆದಿರುವಂಥದ್ದು ಬೆಂಗಳೂರಿನ ನೆಲಮಂಗಲದಲ್ಲಿ. ನೆಲಮಂಗಲದಲ್ಲಿರುವಂತಹ ಡಿ ಮಾರ್ಟ್ಗೆ ಈ ಮುಸ್ಲಿಂ ಕುಟುಂಬ ಒಂದು ಆಹಾರ ಪದಾರ್ಥಗಳು ಸೇರಿದಂತೆ ದಿನಸಿ ವಸ್ತುಗಳನ್ನು ಖರೀದಿ ಮಾಡಲಿಕ್ಕೆ ಹೋಗಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಅವ್ರ ಮನೆಯಲ್ಲೇ ಇದ್ದಂತಹ ಮಗುವಿಗೆ GRB ಕಂಪನಿಯ ಬಾದಾಮ್ ಪೌಡ್ರನ್ನು ಖರೀದಿ ಮಾಡಿ ಮನೆಗೆ ತಂದಿರ್ತಾರೆ. ಮೇ ಬಿ ಅವ್ರಿಗೆ ಡೌಟ್ ಬಂದಿದೆಯೇ ಅನ್ನೋ ಗೊತ್ತಿಲ್ಲ, ಅಥವಾ ಯಾರಾದರೂ ಹೇಳಿ ಮಾಡಿಸಿದ್ರು ಅವ್ರಿಗೆ ಬಿಟ್ಟಿದ್ದು. ಆದರೆ ಇಲ್ಲಿ ನಿಖರವಾಗಿ ಕಾಣಿಸ್ತಾ ಇರುವಂಥದ್ದು ಜನರಿಗೆ ತೋರಿಸುವಂಥ ಕೆಲಸ ನಾನು ಕೂಡ ಮಾಡ್ತಾ ಇದ್ದೇನೆ. ಆ ಡಬ್ಬದಿಂದ ತೆಗೆದಂತಹ ಬಾದಾಮ್ ಪೌಡ್ರನ್ನು ನೀರಿಗೆ ಹಾಕ್ತಾರೆ. ಆ ಬಟ್ಟಲಲ್ಲೇ ಹಾಕಿದ್ದಂತಹ ನೀರಿಗೆ ಹಾಕ್ತಾರೆ. ನೋಡ್ಕೊಳ್ಳಿ, ನೀರಿಗೆ ಹಾಕಿದಂಥ ಸಂದರ್ಭದಲ್ಲೇ ಮೇಲ್ಗಡೆ ಹುಳಗಳು ತೇಲ್ತಾ ಇದ್ದಾವೆ. ಅಲ್ಲಿ ನೋಡಿ, ತುಂಬ ಅದಕ್ಕೆ ಎಕ್ಸ್ಪೈರಿ ಡೇಟ್ ಆಗಿರಬಹುದಾ ಎನ್ನುವಂಥ ನಿಟ್ಟಿನಲ್ಲೂ ಕೂಡ ಒಂದು ಅನುಮಾನ ಇದೆ. ಆ ಎಕ್ಸ್ಪೈರಿ ಡೇಟ್ ಇದೆಯಾ ಇಲ್ವಾ ಎನ್ನುವಂತಹ ಒಂದು ಅಂತಿಮವಾದಂತಹ ಮಾಹಿತಿಯನ್ನು ಲಾಸ್ಟಿಗೆ ಕೊಡ್ತೇನೆ. ಇಲ್ಲಿ ನೋಡ್ಕೊಳ್ಳಿ, ಅವ್ರಿಗೆ ಅನುಮಾನ ಬಂದಂತಹ ಕಾರಣದಿಂದಾಗಿ ಮೊದಲಿಗೆ ಆ ಬಟ್ಲಿಗೆ ನೀರು ಹಾಕಿ ಅಲ್ಲಿ ಕೂಡ ಟೆಸ್ಟ್ ಮಾಡ್ತಾರೆ. ಆ ಪ್ಲೇಟ್ಗೆ ಪೌಡ್ರನ್ನು ಹಾಕ್ತಾರೆ, ಬಾದಾಮ್ ಪೌಡ್ರನ್ನು. ಅಲ್ಲೂ ಕೂಡ ಹುಳಗಳು ಬಿದ್ದಿರುವಂಥದ್ದು ಪೂರ್ತಿ ಪ್ರಮಾಣದಲ್ಲಿ ಗೊತ್ತಾಗ್ತಾ ಇದೆ, ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ತಾ ಇದೆ. ಈ ಒಂದು ಬಾದಾಮ್ ಪೌಡ್ರು ನಕಲಿಯ ಅಥವಾ ಅಸಲಿಯ ಕಂಪನಿಯವರು ಹೇಳಬೇಕಾಗತ್ತೆ. ಜೊತೆಗೆ ಡಿ ಮಾರ್ಟ್ನಲ್ಲಿ ತೆಗೆದುಕೊಂಡು ಬಂದಿರುವಂತಹ ಕಾರಣದಿಂದಾಗಿ ಅಲ್ಲಿ ತೆಗೆದುಕೊಂಡು ಬಂದಂತಹ ಬಿಲ್ಲು ಕೂಡ ಇದೆ. ಇದೆಲ್ಲದಕ್ಕೂ ಕೂಡ ಡಿ ಮಾರ್ಟ್ ಅವರು ಕೂಡ ಉತ್ತರ ಕೊಡಬೇಕಾಗತ್ತೆ, ಜೊತೆಗೆ GRB ಅವರು ಕೂಡ ಉತ್ತರವನ್ನು ಕೊಡಬೇಕಾಗತ್ತೆ. ಜನರಿಗೆ ಯಾಕೆ ಆರೋಗ್ಯ ದುಷ್ಪರಿಣಾಮ ಬೀರಲಿ ಅಂತನ, ಅಥವಾ ಜನರು ಈ ರೀತಿಯಾದಂಥ ಒಂದು ಆಹಾರ ಪದಾರ್ಥಗಳನ್ನು, ಹುಳಗಳು ಬಿದ್ದಿರುವಂತಹ ಆಹಾರ ಪದಾರ್ಥಗಳನ್ನು ತಿಂದು ಅನಾರೋಗ್ಯಕ್ಕೆ ತುತ್ತಾಗಲಿ ಎನ್ನುವಂಥ ನಿಟ್ಟಿನಲ್ಲಿ ಈ ರೀತಿಯಾದಂಥ ಆಹಾರದ ಪ್ರಾಡಕ್ಟ್ಗಳನ್ನು ಜನರಿಗೆ ತಲುಪಿಸುವಂಥ ಕೆಲಸ GRB company ಮಾಡ್ತಾ ಇದೆಯಾ? ಇಲ್ಲಿ ನೋಡಿ, ಎಷ್ಟು ದಪ್ಪ ಕಾಣ್ತಾ ಇದೆ ಹುಳ. ಝೂಮ್ ಹಾಕಿ ಕೂಡ ತೋರಿಸ್ತಾ ಇದ್ದೇನೆ ನಾನು ನಿಮಗೆ. ಅಲ್ಲೇ ಒದ್ದಾಡ್ತಾ ಇದೆ. ಆ ಒದ್ದಾಡ್ತಿರುವಂತಹ ಒಂದು ಹುಳ ಅಲ್ಲ, ಸಂಪೂರ್ಣವಾಗಿ ಅದರಿಂದ ಎಷ್ಟೇ ಸ್ಪೂನ್ಗಳನ್ನು ತೆಗೆದು ಹೊರಗೆ ಹಾಕಿದ್ರೂ ಕೂಡ, ನೀರಿಗೆ ಹಾಕಿದ್ರೂ ಕೂಡ ಅದಕ್ಕೆ ಬಿದ್ದಿರುವಂಥ ಹುಳುಗಳು ಕ್ಲೀನಾಗಿ ಕಾಣಿಸ್ತಾ ಇದೆ, ಕ್ಲಿಯರ್ ಕಟ್ಟಾಗಿ ಕಾಣಿಸ್ತಾ ಇದೆ. ಜೊತೆಗೆ ಲಾಸ್ಟ್ಗೂ ಕೂಡ ತೋರಿಸ್ತೇನೆ, ಇದರ ಎಕ್ಸ್ಪೈರಿ ಡೇಟ್ ಇದೆಯಾ ಅಥವಾ ಇನ್ನೂ ಹೆಚ್ಚಿನ ದಿನಗಳ ಕಾಲ ಉಪಯೋಗಿಸಬಹುದಾಗಿತ್ತ ಎನ್ನುವಂಥ ನಿಟ್ಟಿನಲ್ಲೂ ಅದರ ಡೇಟು ಕೂಡ ಮೆನ್ಷನ್ ಆಗಿರುತ್ತೆ.
कंपनी का बादाम
ಆ ಡೇಟ್ ಕೂಡ ತೋರಿಸುವಂಥ ಕೆಲಸ ಮಾಡ್ತಾನೆ. ನೋಡಿ, ಅಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳ್ತಾ ಇದ್ದಾರೆ. ಅವರು ಬೆರಳನ್ನು ಅಲ್ಲಿ ಹತ್ತಿರವಾಗಿ ಇಟ್ಟು ಕೂಡ ತೋರಿಸ್ತಾ ಇದ್ದಾರೆ. ಹುಳಗಳು ಮೇಲೆ ತೇಲ್ತಿರುವಂಥದ್ದನ್ನು ಸ್ಪೂನ್ಗೆ ಎತ್ತಿ ತೋರಿಸುವಂಥ ಕೆಲಸ ಸಮಾಜಕ್ಕೆ ತೋರಿಸ್ತಾ ಇದ್ದಾರೆ. ದಯವಿಟ್ಟು ಯಾರೂ ಕೂಡ ಈ ಕಂಪನಿಯಲ್ಲಿ ತಯಾರಾಗುವಂತಹ ಆಹಾರ ಉತ್ಪನ್ನಗಳನ್ನು ನೀವ್ಯಾರೂ ಕೂಡ ಖರೀದಿಸಿ ತರಬೇಡಿ. ಇದು ಮೋಸ, ಮೋಸದ ಜಾಲ. GRB company ಎನ್ನುವಂಥದ್ದು ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತುಂಬ ಹೆಸರು ಗಳಿಸಿರುವಂಥ ಕಂಪನಿ. ಯಾಕೆ ಇಷ್ಟು ಕೆಟ್ಟ ಕೆಟ್ಟ ರೀತಿಯಾಗಿ ಜನರಿಗೆ ಮೋಸವನ್ನು ಮಾಡ್ತಾ ಇದೆ, ಆರೋಗ್ಯವನ್ನು ಕೆಡಿಸಿ ಜನರು ಸಾಯಲಿ ಅನ್ನುವಂಥದ್ದು ಏನಾದರೂ ಮಾಡ್ತಾ ಇದೆಯಾ ಎನ್ನುವಂಥ ಅನುಮಾನದ ಒಂದು ಅಲೆ ಸದ್ಯಕ್ಕೆ ಇದನ್ನು ಖರೀದಿ ಮಾಡಿ ತಂದಿರುವಂಥ ಒಂದು ಕುಟುಂಬದ ಮನಸ್ಸಲ್ಲಿ ಮೂಡ್ತಾ ಇದೆ. ನೋಡ್ಬೋದು ನೀವು, GRB ಕಂಪನಿಯ ಬಾದಾಮ್ ಪೌಡ್ರು ಮಾರ್ಚ್ 2026ರವರೆಗೂ ಕೂಡ ಕಾಲಾವಕಾಶ ಇದೆ. ಹಾಗಾದರೆ GRB company ಎನ್ನುವಂಥದ್ದು ದೊಡ್ಡ ಫೇಕಾ? ನೀವೇ ಕಮೆಂಟ್ ಮೂಲಕವಾಗಿ ತಿಳಿಸಿ ಗೆಳೆಯರು.